ಹುಟ್ಟಿದ್ರೆ ಇಂಥ ಮಕ್ಳು ಹುಟ್ಟಬೇಕೆಲ್ಲ ಹಡದ ತಂದೆ ತಾಯಿ ಹೊಟ್ಯಾಗ. ಯಾಕಂದ್ರೆ ಈ ವಯಸ್ಸಿನಾಗ ತಂದೆ ತಾಯಿ ಕೀರ್ತಿನ ಯಾವ ಮಟ್ಟಕ್ಕೆ ತಂದು ಹೋಗ್ಯಾಳ ಅಂದ್ರೆ ನಿಜವಾಗಿ ನೀವು ಇಂಥ ಮಗಳು ಪಡ್ಯಾಕ ನೀವು ಪುಣ್ಯ ಮಾಡ್ರಿ, ಇಂಥ ತಂದೆ ತಾಯಿ ಪಡ್ಯಾಕ ನೀನು ಪುಣ್ಯ ಮಾಡಿಯವ. ನಿಜವಾಗಿ ನನಗೂ ಒಬ್ಬ ಹುಟ್ಟ್ಯಾನ್ರಿ, ಅವನು ಅವನು ಬುಟ್ಟಾಳ ಈಗ ಹಿಡಿದಾಗವಲ್ಲ ಅವನ, ಅಂತ ಉಡಾಳ ಸೊಳೆ ಮಗ ಹುಟ್ಟ್ಯಾನ, ಸಾಕಾಗಿ ಹೋಗೈತೆ ಅವ್ನ ಸಂಬಂಧ. ಈಗ ಈಗ ಜಾನಪದ ಬೇಕ್ರಿ ಅವಂಗ, ಇನ್ನೂ ಹದಿನೇಳು ತಿಂಗಳದ ಅವನ. ಲೇ ಮೊಬೈಲ್ ಬಂದ್ ಮಾಡ್ಲಿ ಅನ್ಬೇಕ ನನಗ ಹೊಳ್ಳಿ ಹಿಂಗ. ಏನ್ ನಮ್ಮತ್ತ ನಾವ್ ಸಾಕಿದ್ ಬೇಕು, ನಮಗ ಬಿರ್ರ ಅನ್ಬೇಕ್, ಗುರ್ರ ಅನ್ಬೇಕಲ್ಲ ಅದು ಮುಂದೆ. ಓಕೆ, thank you. ಕೇಳಿ ಕೇಳಿ.
ಅಪ್ಪು ಸರ್ ಹೇಳುವಂಥ ಪ್ರಯತ್ನ. ಎ ಅಭಿಮಾನಿಗಳ ಅಪ್ಪು ಸರ್, ಬಿ ಬಡವರ ಬಂಧು, ಸಿ ಚಿಲ್ಡ್ರನ್ಸ್ ಫೇವ್ರೆಟ್, ಡಿ ದೊಡ್ಡ ಮನೆ ಹುಡುಗ, E energetic dancer, F fans favourite, G golden heart, H humble hero, I inspiring icon, J ಜನಮೆಚ್ಚಿದ ಮಗ, K Karnataka Ratna, L lovable husband of Ashwini ma'am, M mass hero, N ನಟ ಸಾರ್ವಭೌಮ, O one and only, P power star, Q quiz master, R ರಾಜರ ರಾಜಕುಮಾರ, ಎಸ್ ಸ್ವೀಟ್ ಸಿಂಗರ್, ಟಿ ತಾಯಿಗೆ ತಕ್ಕ ಮಗ, you unforgettable hero, V Veera Kannadiga, W wonder of Kannada cinema, X xerox of Andur, Y ಯುವಕರ ಯುವರತ್ನ, ಝಡ್ ಜಿ ಕುಟುಂಬದ ಹಾಗೂ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಬಂಧು, ಅವರೇ ನಮ್ಮೆಲ್ಲರ ನೆಚ್ಚಿನ ಪರಮಾತ್ಮ Appu sir. Thank you, thank you. ಇಷ್ಟೊತ್ತು ಎಲ್ಲ ಇಲ್ಲಿ ಜಾನಪದ ಸಾಂಗ್ಸನ್ನ ಎಲ್ಲ ಯಂಗ್ ಸ್ಟಾರ್ಸ್ ಎಲ್ಲ ಎಂಜಾಯ್ ಮಾಡ್ತಾ ಇದ್ರಿ. ನಮ್ಮ ತಾಯಂದ್ರು ಸ್ವಲ್ಪ ಎಂಜಾಯ್ ಮಾಡಲಿ ಅಂತ ಈಗ ಒಂದು ಓಲ್ಡ್ ಸಾಂಗ್ ಹಾಡ್ತಾ ಇದ್ದೀನಿ. ಒಂದು ಚಪ್ಪಾಳೆ ಬರ್ಬೋದಾ? ಸೂಪರ್. ನಿಮ್ಮ ಹಳೆಯ ನೆನಪುಗಳನ್ನ ಮತ್ತೆ ಮೆಲ್ಕ್ ಹಾಕುವಂಥ ಸಮಯ. ಒಂದು ಹಳೆ ಸಾಂಗ್ ನಮ್ಮ ತಾಯಂದ್ರಿಗಾಗಿ. ತುಂಬ ಹೃದಯದ ಧನ್ಯವಾದಗಳು. Thank you so much. Chadchan P S.